ನಮ್ಮ ಸರ್ವೆ ನಂಬರ್ಗಳಲ್ಲಿ ಯಾವ ಯಾವ ವರ್ಷದಲ್ಲಿ ಯಾರ ಹೆಸರಿಗೆ ಜಮೀನು ಇತ್ತು, ಯಾರು ಯಾರಿಗೆ ಮಾರಾಟ ಮಾಡಿದರು ಹಾಗೂ ನಮ್ಮ ಜಮೀನಿನ ಮೇಲೆ ಸಾಲ ಯಾವಾಗ ತೆಗೆದುಕೊಳ್ಳಲಾಯಿತು ಮತ್ತು ಅದನ್ನು ಯಾವಾಗ ತೀರಿಸಲಾಯಿತು ಎನ್ನುವ ಎಲ್ಲ ನಮ್ಮ ಜಮೀನಿನ ಸರ್ವೆ ನಂಬರ್ ಮೇಲೆ ಆಗಿರುವ ಎಲ್ಲ ವ್ಯವಹಾರಗಳನ್ನು ಕಂಪ್ಲೀಟ್ ಆಗಿ ನಮ್ಮ ಮೊಬೈಲ್ನಲ್ಲಿ ಚೆಕ್ ಮಾಡಬಹುದಾಗಿದೆ. ಸರಳ ಮಾತಿನಲ್ಲಿ ಹೇಳಬೇಕಾದರೆ ಮ್ಯುಟೇಷನ್ ರಿಜಿಸ್ಟರ್ಗಳನ್ನು ಕಂಪ್ಲೀಟ್ ಆಗಿ ಹಿಂದಿನ ಕಾಲದಿಂದ ಇಂದಿನ ಕಾಲದ ಎಲ್ಲ ವ್ಯವಹಾರಗಳನ್ನು ಆನ್ಲೈನ್ ಮೂಲಕ ನಮ್ಮ ಮೊಬೈಲ್ನಲ್ಲಿಯೇ ಚೆಕ್ ಮಾಡಬಹುದಾಗಿದೆ. ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸಲಾಗಿದ್ದು, ರಾಜ್ಯದ ಎಲ್ಲ ರೈತರಿಗೂ ತಲುಪುವವರೆಗೂ ಶೇರ್ ಮಾಡಿ. ಹಾಗಾಗಿ ಯಾವ ರೀತಿಯಾಗಿ ನಮ್ಮ ಒಂದು ಮೊಬೈಲ್ ಮೂಲಕ ಈ ಒಂದು ಮ್ಯುಟೇಷನ್ ರಿಜಿಸ್ಟರನ್ನು ಚೆಕ್ ಮಾಡಬಹುದು, ಪ್ರತಿ ವರ್ಷದ ಹಂತ ಹಂತದ ಯಾವ ವರ್ಷದಲ್ಲಿ ಯಾರ ಹೆಸರಿಗೆ ಹೋಯಿತು, ಯಾರು ಮಾರಾಟ ಮಾಡಿದರು, ಹಕ್ಕು ಪಡೆದವರು ಯಾರು, ಹಕ್ಕು ಸ್ವೀಕರಿಸಿದ್ದವರು ಜೊತೆಗೆ ಹಕ್ಕು ಯಾರು ಯಾರಿಗೆ ನೀಡಿದರು, ಮಾರಾಟ ಮಾಡಿದ ವರ್ಷ ಹಾಗೂ ಜಮೀನಿನ ವಿಸ್ತೀರ್ಣ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ನೇರವಾಗಿ ಆನ್ಲೈನ್ ಮುಖಾಂತರ ಪ್ರತಿಯೊಂದು ನಿಮ್ಮ ಸರ್ವೆ ನಂಬರ್ಗಳ ಮಾಹಿತಿಯನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಹಾಗೂ ಈ ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸ್ತಾ ಇರೋದ್ರಿಂದ ನೀವು ಕೂಡ ಈ ವಿಡಿಯೋ ನೋಡಿದ ಬಳಿಕ ಟ್ರೈ ಮಾಡಿ ನಿಮ್ಮ ಒಂದು ಸರ್ವೆ ನಂಬರ್ನ ಮ್ಯುಟೇಷನ್ ರಿಜಿಸ್ಟರ್ ಅನ್ನು ತೆಗೆದುಕೊಳ್ಳಬಹುದಾಗಿದೆ. ನಿಮ್ಮ ಮೊಬೈಲ್ನಲ್ಲಿ ಗೂಗಲನ್ನು ಓಪನ್ ಮಾಡಿ. ಗೂಗಲಲ್ಲಿ ಈ ರೀತಿಯಾಗಿ ಸರ್ಚ್ ಇಂಜಿನ್ ಓಪನ್ ಮಾಡಿ ಈ ಒಂದು ಸರ್ಚ್ನಲ್ಲಿ ಭೂಮಿ RTC ಅಂತ ನೀವು ಟೈಪ್ ಮಾಡಿ. ಭೂಮಿ RTC ಅಂತ ಟೈಪ್ ಮಾಡಿದ ಮೇಲೆ ಫಸ್ಟ್ಗೆ ಈ ರೀತಿಯಾಗಿ ಬರುತ್ತಲ್ಲ, ಈ ಒಂದು ಫಸ್ಟ್ ಲೈನ್ ಆನ್ಲೈನ್ RTC Karnataka ಅಂತಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ವೆಬ್ಸೈಟ್ ಓಪನ್ ಆಗುತ್ತೆ. ಓಲ್ಡ್ ಇಯರ್ ಪಕ್ಕ ಅಂತ ಇದೆ ನೋಡಿ, MR ಅಂತ. MR ಅನ್ನು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಭೂಮಿ ಆನ್ಲೈನ್ ಮ್ಯುಟೇಷನ್ ಎಕ್ಸ್ಟ್ರಾಕ್ಟ್ ಅಂತ ಇದೆ ನೋಡಿ, ಈ ರೀತಿಯಾಗಿ ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆದ ಬಳಿಕ ಇಲ್ಲಿ ಸೆಲೆಕ್ಟ್ ಸರ್ವೆ ನಂಬರ್ ಅಂತ ಇದೆ ನೋಡಿ, ನಿಮ್ಮ ಒಂದು ಜಿಲ್ಲೆಯನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಜಿಲ್ಲೆಯನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ಹುಬ್ಳಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ವಿಲೇಜನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಕಾಣಿಸ್ತಾ ಇದೆಯಲ್ಲ ಈ ರೀತಿಯಾಗಿ. ಇಲ್ಲಿ ಒಂದು ನಿಮ್ಮ ಸರ್ವೆ ನಂಬರನ್ನು ಹಾಕಿ, ಸರ್ವೆ ನಂಬರನ್ನು ಹಾಕಿ, ಹಾಕ್ತಾ ಇದ್ದೀನಿ ನೋಡಿ. ಹಾಕಿ ಫೆಚ್ ಡೀಟೇಲ್ಸ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಸರ್ವೆ ನಂಬರ್ನಲ್ಲಿ ಇವತ್ತಿನವರೆಗೂ ಯಾವೆಲ್ಲ ವ್ಯವಹಾರಗಳು ಆಗಿವೆ, ಅಂದರೆ ಯಾರು ಮಾರಾಟ ಮಾಡಿದ್ದಾರೆ, ಯಾರು ತಗೊಂಡಿದ್ದಾರೆ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ ಇದೆ ನೋಡಿ. ಇಲ್ಲಿ ಸೆಲೆಕ್ಟ್ ಅಂತ ಒಂದು ಆಪ್ಷನ್ ಇದೆ, ಸರ್ವೆ ನಂಬರ್ ಅಂತ ಇದೆ, transaction number, mutation registration number, mutation type, mutation acquisition type ಅಂತ ಇದೆ ನೋಡಿ. ಯಾವಾಗ ಆಯಿತು ಅನ್ನೋದು ಕೂಡ ಇದೆ ನೋಡಿ. ಕಂಪ್ಲೀಟಾಗಿ ಪೋಡಿ ವಿಭಜನೆಯಾಗಿದೆ. ಈ ರೀತಿಯಾಗಿ ಯಾವುದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಅಂತ ಇದೆಯಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ ಯಾವ ವರ್ಷದಲ್ಲಿ ಯಾವ ರೀತಿಯಾಗಿ ಯಾವ ಒಂದು ವ್ಯವಹಾರ ಆಗಿದೆ, ವಿಭಜನೆ ಆಗಿದೆನಾ ಅಥವಾ ಪೋಡಿ ಆಗಿದೆನಾ, ಹಕ್ಕು ಬಿಡುಗಡೆ ಆಗಿದೆನಾ ಅಥವಾ ಋಣಗಳು, ತಿಳುವಳಿಕೆ, ಕ್ರಯ, ಹೀಗೆ ಅಂದರೆ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಆಸ್ತಿ ಇದೆನಾ ಅಥವಾ ಖರೀದಿ ಮಾಡಿರೋ ಆಸ್ತಿ ಇದೆನಾ, ಯಾರು ಯಾರಿಗೆ ಮಾರಿದರು, ಈ ಎಲ್ಲ ಸಂಪೂರ್ಣ ಒಂದು ನಿಮ್ಮ ಸರ್ವೆ ನಂಬರ್ನ ಎಲ್ಲ ವ್ಯವಹಾರಗಳು ಯಾರು ಯಾವಾಗ ಎಲ್ಲಿ ಹೇಗೆ ಯಾವ ರೀತಿಯಾಗಿ ಮಾಡಿದರು ಅನ್ನುವ ಕಂಪ್ಲೀಟ್ ವ್ಯವಹಾರಗಳ ಡೀಟೇಲ್ಸನ್ನು ನೀವು ಈ ಒಂದು ಭೂಮಿ ಆನ್ಲೈನ್ MR ಅಂದರೆ ಮ್ಯೂಟೇಷನ್ ರಿಜಿಸ್ಟ್ರೇಷನ್ನಲ್ಲಿ ನೀವು ಚೆಕ್ ಮಾಡ್ಬೋದು. ಇಲ್ಲಿ ನಾನು ಸೆಲೆಕ್ಟ್ ಮಾಡಿ ನೋಡಿ, ಒಂದು ಸೆಲೆಕ್ಟ್ ಮಾಡ್ತಾ ಇದ್ದೇನೆ ನೋಡಿ, ಸೆಲೆಕ್ಟ್ ಅಂತ ಈ ರೀತಿಯಾಗಿದೆ ನೋಡಿ, ಸೆಲೆಕ್ಟ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಒಂದು ಪಕ್ಕದಲ್ಲಿ ಈ ರೀತಿಯಾಗಿ ಬರುತ್ತೆ ನೋಡಿ, ಬಂತು ನೋಡಿ, ಪ್ರಿವ್ಯೂ ಅಂತ ಇದೆಯಲ್ಲ, ಅದನ್ನು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಮ್ಯೂಟೇಷನ್ ರಿಜಿಸ್ಟರ್ ಪ್ರತಿ ಓಪನ್ ಆಗುತ್ತೆ. ಇಲ್ಲಿ ಈ ಒಂದು ಜಿಲ್ಲೆ ಹೆಸರು, ತಾಲೂಕು, ಹೋಬಳಿ, ಗ್ರಾಮ, ವಹಿವಾಟು ಆಗಿರ್ತಕ್ಕಂತಹ ವರ್ಷ, ವಹಿವಾಟು ಸಂಖ್ಯೆ, MR number ಕೂಡ ಇದೆ. ಮೂಲ ಅಂದರೆ ಯಾವ ರೀತಿಯಾಗಿ ಆಗಿದೆ ಅಂತ, ಎಲ್ಲಿ ಆಗಿದೆ, ಸಬ್ ರಿಜಿಸ್ಟರ್ ನೋಂದಣಿ ಆಗಿದೆ, ಬದಲಾವಣೆ ಯಾವ ರೀತಿಯಾಗಿದೆ, ಹಕ್ಕು ಮತ್ತು ಋಣ ಅಂತ ಇದೆ ನೋಡಿ. ಸ್ವಾಧೀನತೆ ರೀತಿ, ಆಧಾರ ಭೋಗ್ಯ, ಆಧಾರ ಭೋಗ್ಯ ಮಾಡಿದವರು ನೇಮ್ ಇದೆ ಮತ್ತು ಆ ಒಂದು ಬ್ಯಾಂಕ್ ಸಾಲ ಇದೆ, ಯಾವ ರೀತಿಯಾಗಿ mutation ಆಯಿತು, ಈ ಒಂದು ಸಾಲ ಬಂತು ಅನ್ನೋದು ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್, ಸಂಖ್ಯೆ ಕೂಡ ಇದೆ, ಯಾವ ದಿನಾಂಕ ಅನ್ನೋದು ಕೂಡ ಇದೆ, ಯಾರ ಒಂದು RI ಇಲ್ಲಿ ಕೊಟ್ಟಿದ್ದಾರೆ ನೋಡಿ, RI ರಾಜಸ್ವ ನಿರೀಕ್ಷಕರು ತಾಲೂಕು ಅಂತ ಇದೆ ನೋಡಿ. ಕಂಪ್ಲೀಟಾಗಿ ಪ್ರತಿಯೊಂದು ಇನ್ಫಾರ್ಮೇಷನ್ ಯಾವ ವರ್ಷದಲ್ಲಿ ನಿಮ್ಮ ಸರ್ವೆ ನಂಬರ್ನಲ್ಲಿ ಯಾರು ಯಾರಿಗೆ ಮಾಡಿದರು ಎನ್ನುವ ಈ ಒಂದು mutation ರಿಜಿಸ್ಟರ್ ಕಾಪಿ ನೀವು ನಿಮ್ಮ ಮೊಬೈಲ್ನಲ್ಲಿ ಈ ರೀತಿಯಾಗಿ ಓಪನ್ ಮಾಡಿ PDF ಫೈಲನ್ನು ಡೌನ್ಲೋಡ್ ಮಾಡ್ಬೋದು. ಅದಕ್ಕಾಗಿ ಈ ರೀತಿಯಾಗಿ ಕಂಪ್ಲೀಟ್ ಆ ಒಂದು ಸರ್ವೆ ನಂಬರ್ನ ಎಲ್ಲ ವ್ಯವಹಾರಗಳನ್ನು ನೋಡ್ಬೋದು ನೋಡಿ. ಮತ್ತೊಂದು ವಿಲೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ವೆ ನಂಬರನ್ನು ಹಾಕಿ ಫ್ಯಾಕ್ಟ್ ಡೀಟೇಲನ್ನು ನಾನು ಹಾಕ್ತಾ ಇದ್ದೇನೆ. ಈ ಒಂದು ಸರ್ವೆ ನಂಬರ್ನಲ್ಲಿ ಇಲ್ಲಿಯವರೆಗೂ ಅಂದರೆ 2005 ಇಂದ ಇಲ್ಲಿವರೆಗೂ ಅಂದರೆ ಈ ಕಳೆದ 20 ವರ್ಷಗಳಲ್ಲಿ ಆಗಿರುವ ಎಲ್ಲ mutation ಪ್ರತಿಗಳು ಅಂದರೆ mutation ಕಾಪಿಗಳು ನಿಮಗೆ ಸಿಗುತ್ತೆ. ಅದಕ್ಕೆ ಇದು ಒಂದು MR ಅಂತ ಇದೆಯಲ್ಲ, ಅಲ್ಲಿ ನೋಡಿದ್ವಿ ಅಲ್ಲ, current year, old year, MR ಅನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಓಪನ್ ಆಯ್ತು ನೋಡಿ. ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. mutation ರಿಜಿಸ್ಟರ್ ಪ್ರತಿ ಈ ಒಬ್ಬ ರೈತನ ಹೆಸರಿನಲ್ಲಿರ್ತಕ್ಕಂತಹ ಆಸ್ತಿಯನ್ನು 1, 2, 3, 4, 5 ಜನರಿಗೆ ಸಮನಾಗಿ ಹಂಚಿಕೆಯಾಗಿರ್ತಕ್ಕಂಥ ವಿಭಾಗ ಮಾಡಿದ್ದಾರೆ ವೈಯಕ್ತಿಕ ಪತ್ರದ ಮೂಲಕ.
ಇದು ಇವ್ರು ಖರೀದಿ ಮಾಡಿಲ್ಲ, ಏನಿಲ್ಲ, ವೈಯಕ್ತಿಕ ಪತ್ರದ ಮೂಲಕ ಅವ್ರ ರಿಲೇಟಿವ್ ಖಾತೆ ಬದಲಾವಣೆಯಾಗಿದೆ. ಯಾವ ರೀತಿಯಾಗಿ ಬದಲಾವಣೆ ಆಗಿದೆ, ಖಾತೆ ಬದಲಾವಣೆ ಆಗಿದೆ. ಒಬ್ಬರಲ್ಲಿ ಅಂದರೆ ಒಬ್ಬ ರೈತನ ಹೆಸರಿನಲ್ಲಿರ್ತಕ್ಕಂತಹ ಆಸ್ತಿಯನ್ನು 5 ಜನರಿಗೆ ವಿಭಾಗ ಮಾಡಿದ್ದಾರೆ, ಸ್ವಾಧೀನತೆಯ ರೀತಿ ವಿಭಾಗ ಕೊಟ್ಟಿದ್ದಾರೆ ನೋಡಿ. ಆ ರೀತಿಯಾಗಿ ಕಡತ ಪರಿಶೀಲಿಸಲಾಗಿ ಗ್ರಾಮ ಲೆಕ್ಕಾಧಿಕಾರಿಯವರ ಷರಾದ ಪ್ರಕಾರ ಪಟ್ಟೆದಾರರು ಬರೆದುಕೊಟ್ಟು ಒಪ್ಪಿಗೆ ಪತ್ರದ ಪ್ರಕಾರ ಹಕ್ಕು ಬದಲಾವಣೆ ಮಾಡಲು ನೋಟಿಸನ್ನು ಜಾರಿ ಮಾಡಿದ್ದಾರೆ. ನಿಗದಿತ ಅವಧಿಯೊಳಗೆ ಯಾರಿಂದಲೂ ತಕರಾರು ಬಂದಿರುವುದಿಲ್ಲ. ಕಾರಣ ಕಾಲಂನ 2ರಲ್ಲಿ ತೋರಿಸಿದ ಪ್ರಕಾರ ಹಕ್ಕು ಬದಲಾವಣೆ ಮಾಡಲು ಮಂಜೂರು ನೀಡಿದೆ. ನೋಡಿ, ಈ ರೀತಿಯಾಗಿ ನೀವು ಕೂಡ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ಮ್ಯೂಟೇಷನ್ ರಿಜಿಸ್ಟರ್ ಕಾಪಿಯನ್ನು ನಿಮ್ಮ ಮೊಬೈಲ್ನಲ್ಲಿ ನೀವು ಡೌನ್ಲೋಡ್ ಮಾಡ್ಬೋದು. ಡೇಟು ಮತ್ತು ಕಂಪ್ಲೀಟ್ ಇನ್ಫಾರ್ಮೇಷನ್ ಇದೆ. ಹಾಗಾಗಿ ಈ ವಿಡಿಯೋ ನಿಮಗೆ ತುಂಬ ಇನ್ಫಾರ್ಮೇಟಿವ್ ಅನಿಸಿದರೆ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ರಾಜ್ಯದ ಎಲ್ಲ ರೈತರಿಗೂ ತಲುಪುವವರೆಗೂ ಶೇರ್ ಮಾಡಿ. ಧನ್ಯವಾದಗಳು.